ನಿಮ್ದು ಕಾವ್ಯಂದು ಮತ್ತೆ ಗಿಲ್ಲಿದು ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಕೂಡ ಕ್ರಿಯೇಟ್ ಮಾಡಿಬಿಟ್ರು.
ನಾನು ಹೇಗೆ ಫೀಲ್ ಮಾಡ್ತೀನಿ ಅಂತ ಇವಾಗ ನನಗೆ ಎಲ್ಲರಿಗೆ ಹೋಗಿ ಕನ್ವಿನ್ಸ್ ಮಾಡಲಿಕ್ಕೆ ಆಗಲ್ಲ. ಏ ಅದೇ ಲವ್ ಅಲ್ಲ ಮಾರೆ, ಅದೇ ಫ್ರೆಂಡ್, ಏ ಅದೇ ಲವ್ ಅಲ್ಲ ಮಾರೆ ಫ್ರೆಂಡ್ ಅಂತ. ನನಗೆ ಗೊತ್ತುಂಟು ಅದು ಎಷ್ಟು ಪ್ಯೂರ್ ಇತ್ತು, ಎಷ್ಟು
ಕಾವ್ಯ ಮತ್ತೆ ಸ್ಪಂದನ ಗಿಲ್ಲಿಗೆ ಕ್ಲೋಸ್ ಇದ್ದಾರೆ.
ನಮ್ಮ ರಿಲೇಷನ್ ಸತ್ಯ ಪ್ಯೂರ್ ಆಗಿ ಇದ್ದರೆ ಯಾರು 10 ಜನ ಕೂಡ ಮಧ್ಯದಲ್ಲಿ ಬಂದರೆ ಅದೇ ಯಾವಾಗ ಬ್ರೇಕ್ ಆಗಲ್ಲ, ಗೊತ್ತಾಯ್ತಾ? ಸೊ ನನ್ನ ಗಿಲ್ಲಿ ಹೇಗಂದರೆ ನಾವು ಟಾಮ್ & ಜೆರ್ರಿ, ಓಕೆ. ಅವರು ನಮಗೆ ತುಂಬ ನೋವು ಮಾಡ್ತಾಯಿದ್ರು, ನಾನು ಕೂಡ ಅಷ್ಟೇ ಅವರಿಗೆ. ಅಂದರೆ ಆಟ ಆಡಲಿಕ್ಕೆ ಟಾಮಿಗೆ ಜೆರಿ ಬೇಕು, ಜೆರಿಗೆ ಟಾಮ್ ಬೇಕು. ಗಿಲ್ಲಿ is deserving, ಅವರಿಗೆ ನೋಡುವಾಗ ಗೊತ್ತಾಗುತ್ತೆ is deserving.
ಏನು ಗೆದ್ರು ಅಂತ ಅನ್ಸುತ್ತೆ ನಿಮ್ಗೆ? ಅಷ್ಟೊಂದು ಜನ ಪ್ರೀತಿ ಹೆಂಗ್ ಸಿಕ್ತು ಗಿಲ್ಲಿಗೆ?
ಅವರ ಬಾಯಿಂದ ಜಾಸ್ತಿ ಮಾತಾಡ್ಬಿಡ್ತಾರೆ, ಅದಕ್ಕೆ ನಾನು ಹೇಳ್ತೀನಿ ಅವರಿಗೆ ಇದೇ ಎಲ್ಲ ಹೇಳ್ಬೇಡ ಅದೆಲ್ಲ ಹೇಳ್ಬೇಡ ಅಂತ. ಬಟ್ ಆದರೂ ಕೂಡ ಅವರ ಒಂದು ಟ್ಯಾಲೆಂಟ್ ಉಂಟಲ್ವ, ಅವರ ಬಾಯಿ.
ನಿಮ್ದು ಮತ್ತೆ ಅಶ್ವಿನಿ ಜಗಳ ಟೈಮಲ್ಲಿ ನಿಮ್ಮನ್ನ ಹೊರಗೆ ಕಳ್ಸಿನೇ ನಾನು ಹೋಗೋದು ಅಂತಂದು ಅದಾಯ್ತು, ಅದು ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆಯಿತು, ಬಾಯಲ್ಲಿ ಸ್ವಲ್ಪ ಮಜ್ಜೆ ಉಂಟು.
Bigg Boss Kannada ಸೀಸನ್ 12 ಎಷ್ಟು ಗ್ರ್ಯಾಂಡ್ ಆಗಿ ಓಪನ್ ಆಯಿತೋ ಅಷ್ಟೇ ಗ್ರ್ಯಾಂಡ್ ಆಗಿ ಕ್ಲೋಸ್ ಕೂಡ ಆಗಿದೆ, ಮುಗ್ದಿದೆ ಬಿಗ್ ಬಾಸ್ ಸೀಸನ್ 12. ಎಲ್ಲ ಕಂಟೆಸ್ಟೆಂಟ್ಸ್ಗಳು ಇಂಟರ್ವ್ಯೂ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ನಮ್ಮ ಜೊತೆಗೆ Bigg Boss Kannada ಸೀಸನ್ 12ರ ಫಸ್ಟ್ ರನ್ನರ್ ಅಪ್ ರಕ್ಷಿತಾ ಅವರು ನಮ್ಮ ಜೊತೆಗೆ ಇದ್ದಾರೆ. ಹೇಗಿತ್ತು ಎಕ್ಸ್ಪೀರಿಯನ್ಸ್, ಹಾಗೆ ಫಸ್ಟ್ ರಿಯಾಲಿಟಿ ಶೋನಲ್ಲೇ ಇಷ್ಟು ದೊಡ್ಡ ಮಟ್ಟಿನ ಯಶಸ್ಸು ಸಿಕ್ಕಿದ್ದಕ್ಕೆ ಏನು ಹೇಳ್ತಾರೆ, ಬಿಗ್‌ಬಾಸ್ ಆದಮೇಲೆ ಅವರ ಮುಂದಿನ ಪ್ಲ್ಯಾನ್ಸ್ ಏನು, ಪ್ರತಿಯೊಂದನ್ನು ಮಾತಾಡೋಣ. ಮೊದಲೇದಾಗಿ ಅವ್ರನ್ನ ಸ್ವಾಗತಿಸೋಣ. ರಕ್ಷಿತಾ, ನಮಸ್ಕಾರ.
ನಮಸ್ಕಾರ.
ಸೊ ನಾನು ಒಂದು ನೋಟಿಸ್ ಮಾಡಿದ್ದು ಅಂತಂದರೆ, ಎಲ್ಲರೂ ಆಚೆಗೆ ಬರುವಾಗ, ಮನೆಯಿಂದ ಆಚೆ ಬರುವಾಗ ಸುದೀಪ್ ಸರ್ ಕರ್ಕೊಂಡು ಬರ್ತಾರಲ್ವಾ, ಆ ಟೈಮಲ್ಲಿ ಎಲ್ಲರೂ ಕೂಡ ಎಮೋಷ್ನಲ್ ಆಗಿದ್ರು. ಬಟ್ ನೀವು ಸಿಕ್ಕಾಪಟ್ಟೆ ಅತ್ತಿದ್ದೀರಾ, ಅದ್ರ ಬಗ್ಗೆ ಹೇಳಿ.
ಅದೇ ವಿಷಯದಲ್ಲಿ ಎಂತ ಹೇಳಲಿ, ಯಾಕೆಂದರೆ 3 ತಿಂಗಳು ನಾವು ಒಂದು ಮನೆಯಲ್ಲಿ ಇದ್ದೀವಿ. ಓಕೆ, ಆ ಸಿಚುವೇಶನ್ ನಮಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು. ಗರ್ವ, ಸಿಟ್ಟು, ಖುಷಿ, ಹಬ್ಬ ಎಲ್ಲ ಮಾಡ್ತಾಯಿದ್ದೀವಿ ಒಟ್ಟಾಗಿ. ಓಕೆ, ಆ ಮನೆ ಅಂದರೆ 3 ತಿಂಗಳು ನಾವು ಹೇಗೆ ಮನೆ ಮಾಡಿದ್ದೀವಿ ಅಂದರೆ, ಎಷ್ಟು ಪ್ರೀತಿಯಿಂದ ಮಾಡಿದ್ದೀವಿ ಅಂದರೆ, ಹೇಗೆ ಕೂಡ ಇರಲಿ, ಎಷ್ಟು ಜಗಳ ಆಗಿದ್ರೆ ಕೂಡ ಒಂದು ರಾತ್ರಿ ಆಗಲಿ ಬೆಳಿಗ್ಗೆ ಆಗಲಿ ನಾವೊಂದು ಖುಷಿಯಲ್ಲಿ ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಹಾಗೆ ಒಂದು ಮನೆ ಇತ್ತು. ಓಕೆ, ಹೇಗೆ ಒಂದು ಆಚೆ ಬರುವಾಗ ದುಃಖ ಆಗುತ್ತೆ ಅಲ್ವಾ, ಯಾಕೆಂದರೆ ತುಂಬ ಪ್ರೀತಿಯಿಂದ ಮಾಡಿದ್ದು ಅದೇ ಮನೆ. ಆಬ್ವಿಯಸ್ಲಿ ತುಂಬ ಮಿಸ್ ಮಾಡ್ತಾಯಿದ್ದೀನಿ. ಇನ್ನೂ ನನಗೆ ಒಂದು ಮತ್ತೊಂದು ಸತಿ ನನಗೆ ಒಂದು ಬಿಗ್‌ಬಾಸ್ ಅದೇನೇ ಮನೆಗೆ ಬಾ ಮಗಳೇ ವಾಪಸ್ ಬಾ ಅಂತ ಹೇಳಿದರೆ ಇವತ್ತೇ ಓಡೋಗ್ತೀನಿ ಅಲ್ಲಿ, ಅಷ್ಟು ಮಿಸ್ ಮಾಡ್ತೀನಿ ನಾನು.
ಓಕೆ, ಒಂದು ಕಂಟೆಂಟನ್ನು ಕ್ರಿಯೇಟ್ ಮಾಡ್ತಾ ಇದ್ದವ್ರು ನೀವು, ಯೂಟ್ಯೂಬಲ್ಲಿ ನಿಮ್ಮ ಕಂಟೆಂಟ್ಗಳು ಬರ್ತಾಯಿತ್ತು, ವೀಡಿಯೋಸ್ ಮಾಡ್ತಾಯಿದ್ರಿ. ಸೊ ಇದೆಲ್ಲವನ್ನ ನೋಡ್ತಾ ಹೋದರೆ ನಿಮಗೆ ಹೆಂಗೆ ಅಪ್ರೋಚ್ ಮಾಡಿದ್ರು? Because ಎಲ್ಲೋ ಒಂದು ಕಡೆ ನೀವು ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದವ್ರನ್ನ ಡೈರೆಕ್ಟಾಗಿ ಒಂದು ರಿಯಾಲಿಟಿ ಶೋಗೆ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲ, ರಿಯಾಲಿಟಿ ಶೋ ಮಾಡಿಬಿಟ್ಟು ಆನ್ ಸ್ಕ್ರೀನಲ್ಲಿ ಬಂದ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲ. ಸೊ ನಿಮಗೆ ಹೆಂಗೆ ಅಪ್ರೋಚ್ ಮಾಡಿದ್ರು ಅಂತ?
ನನಗೆ ಗೊತ್ತಿಲ್ಲ ಮ್ಯಾಮ್ ಹೇಗೆ ನನಗೆ ಅಪ್ರೋಚ್ ಮಾಡಿದರು ಅಂತ. ನಾನು ಯಾವುದು ಒಂದು ಊರಲ್ಲಿ, ಯಾವುದೋ ಒಂದು ಅಲ್ಲಿ ಕಾಡಲ್ಲಿ, ನಾನು ಒಂದು ನನ್ನ ಅಜ್ಜಿ ಜೊತೆಗೆ ವೀಡಿಯೋಸ್ ಎಲ್ಲ ಚಿಕ್ಕ ಚಿಕ್ಕ ವೀಡಿಯೋಸ್ ಎಲ್ಲ ಮಾಡೋದು, ಅದೇ ಕೂಡ ಕಾನ್ಸೆಪ್ಟ್ ಕಂಟೆಂಟ್ ಅಲ್ಲ, ಜಸ್ಟ್ ಒಂದೊಂದು ಮಿನಿಟ್ ರೀಲ್ಸ್ ಆಗಲಿ, ಒಂದು ಮೀನು ಕೋಳಿದು ವಿಷಯದಲ್ಲಿ ಆಗಲಿ, ಮತ್ತು ವ್ಲಾಗ್ಸ್ ಎಲ್ಲ ಆಗಲಿ, ಅಷ್ಟು ದೊಡ್ಡ ದೊಡ್ಡ ಅಲ್ಲ, ಚಿಕ್ಕ ಚಿಕ್ಕ ಒಂದು ರೀಲ್ಸ್ ಎಲ್ಲ ನೋಡಿ ಅದೇ ಇಷ್ಟಪಟ್ಟು ಅವರು ನನಗೆ ಒಂದು ಇಷ್ಟಪಟ್ಟರು ಅಂದರೆ ಅದೇ ಒಂದು ನನಗೆ ಅದೇ ಎಲ್ಲ ಚಿಕ್ಕ ವೀಡಿಯೋಸ್ ನೋಡಿ ನನಗೆ ನಂಬಿ ಆ ಊರಿಂದ ಕರ್ಕೊಂಡು ಬಂದರು, ಮನೆಗೆ ಹಾಕಿದ್ರಲ್ವ. ಸೊ thank you. Like ಅದೇ ಒಂದು ಎಷ್ಟು ಫೀಲಿಂಗ್ ಅಂತ ನಿಮಗೆ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ನನಗೆ ಆಗಲ್ಲ. ನನಗೆ ಯಾವ ಒಂದು ಶಾಕ್, ನನಗೇನಾ ಅಂದರೆ ರಾಂಗ್ ನಂಬರ್ ಅಲ್ಲ ಅಲ್ವಾ ಮನಸ್ಸಲ್ಲಿ ನಾನು. ಓಕೆ, ಸೊ ಹಾಗೆ ಇತ್ತು. Because it is unexpected ಅಲ್ವಾ. ನಾನು ಒಂದು ನಾರ್ಮಲ್ ಪರ್ಸನ್, ಗೊತ್ತಾಯ್ತಾ? ನಾನು ಒಂದು ಸೆಲೆಬ್ರಿಟಿ ಕೂಡ ಅಲ್ಲ. ನಾನು ಒಂದು ಊರಲ್ಲಿ ಒಂದು ಚಿಕ್ಕ ಚಿಕ್ಕ ವೀಡಿಯೋಸ್ ಮಾಡುವಾಗ ಅಲ್ಲಿಂದ ಕರ್ಕೊಂಡು ಇಷ್ಟು ದೊಡ್ಡ ವೇದಿಕೆಯಲ್ಲಿ ಹಾಕಿದರು. ಸೊ ಅದೇ ನನಗೆ ಒಬ್ವಿಯಸ್ಲಿ ನನಗೆ ಒಂದು ದೊಡ್ಡ ಅಪ್ ಹೈ ಪಾಯಿಂಟ್ ಹೋಯ್ತಲ್ವ, ಅದೇ ನನ್ನ ಬಿಗ್ ಬಾಸೇ.
ನೀವು ವಿಡಿಯೋ ಮಾಡುವಾಗ ಒಂದು ಸರ್ಟನ್ ಪೀಪಲ್ ನಿಮ್ಗೆ ಗೊತ್ತಿತ್ತು, ಒಂದಿಷ್ಟು ಜನ ನಿಮ್ಮನ್ನು ಫಾಲೋ ಮಾಡೋರು, ನಿಮ್ಮನ್ನು ಇಷ್ಟಪಡೋರಿಗೆ ರಕ್ಷಿತಾ ಯಾರು ಅಂತ ಗೊತ್ತಿತ್ತು. ಇವಾಗ ಬಿಗ್ ಬಾಸ್ ಹೋಗಿ ಬಂದಮೇಲೆ ರಕ್ಷಿತಾ ಯಾರು ಅಂತ ಇಡೀ ಕರ್ನಾಟಕ ಜನತೆ ಗೊತ್ತಾಗಿದೆ. ಸೊ ಆ ಒಂದು ಐಡೆಂಟಿಟಿ ನಿಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂತ?
ತುಂಬ ಇಂಪಾರ್ಟೆಂಟ್ ಆಯಿತು ನನಗೆ. ಯಾಕೆಂದರೆ ಕರ್ನಾಟಕ ಜನರು ಜಸ್ಟ್ ಕರ್ನಾಟಕದಲ್ಲಿಯೇ ಇಲ್ಲ, ಕರ್ನಾಟಕ ಜನರು ಮುಂಬೈಯಲ್ಲಿ ಕೂಡ ಎಷ್ಟು ಜನ ಅಲ್ಲಿ ಸ್ಟೇ ಆಗಿದ್ದಾರೆ, ಎಷ್ಟು ಜನರಿಂದ ಸಪೋರ್ಟ್ ಬಂದಿದ್ದಾರೆ ಗೊತ್ತುಂಟ. ಮುಂಬೈಯಿಂದ ಯಾರು ಕರ್ನಾಟಕದಿಂದ ಶಿಫ್ಟ್ ಆಗಿದ್ದಾರೆ ಅಲ್ವಾ, ಅಲ್ಲಿ ಕೂಡ ಉಂಟು ಕರ್ನಾಟಕ ಸಂಘ ಉಂಟು, ಬಂಡ್ ಸಂಘ, ತುಂಬ ಸಂಘಗಳು ಉಂಟು. ಮತ್ತು ಹೊರಗೆ ದೇಶದಲ್ಲಿ ಕೂಡ, ಇಂಡಿಯಾ ಬಿಟ್ಟು ಹೊರಗೆ ದೇಶದಲ್ಲಿ ಕೂಡ ಎಷ್ಟು ಕರ್ನಾಟಕದವರು ಎಲ್ಲ ಹೋಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿಂದ ಕೂಡ ಸಪೋರ್ಟ್ ಬಂದಿದೆ. ಓಕೆ, ಸೊ ಎಲ್ಲ ಕಡೆ ನೋಡುವಾಗ like I was like unexpectedly ಇಷ್ಟು ಪ್ರೀತಿ ಮಾಡ್ತಾ ಇದ್ದಾರಾ ನನಗೆ, ಹಾಂ ಯಾಕೆ ಇಷ್ಟು ರಕ್ಷಿತಾಗೆ ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ನನಗೆ ಒಂದು ಯಾಕೆ
ಓಕೆ, ನಿಮಗೆ ಸಿಕ್ಕಾಪಟ್ಟೆ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಗಳಾಗಿದೆ ಬಿಗ್ ಬಾಸ್ ಮನೇಲಿ. ಫಸ್ಟಿಗೆ ಹೋದ ತಕ್ಷಣ ನಿಮ್ಮನ್ನು ಎಲಿಮಿನೇಟ್ ಮಾಡಿದ್ರು, ಅದಾದ್ಮೇಲೆ ವಾಪಸ್ ಕರ್ಸ್ಕೊಂಡ್ರು, ಅದಾದ್ಮೇಲೆ ಮತ್ತೆ ಎಲಿಮಿನೇಟ್ ಮಾಡಿ ಸೀಕ್ರೆಟ್ ರೂಮಿಗೆ ಬಿಟ್ಟರು. ಸೊ ಇದೆಲ್ಲವೂ ಕೂಡ ನಿಮಗೆ ಒಂದು ರೀತಿಯಾದಂತಹ ಶಾಕ್ಗಳ ಮೇಲೆ ಶಾಕ್.
ಶಾಕಲ್ಲ. ನನ್ನ ಜರ್ನಿ ಹೀಗೆ ಹೋಗಲೇ ಇಲ್ಲ, ನನ್ನ ಜರ್ನಿ ಹಿಂಗೆ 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 ಮಾಡಿಯೇ ಹೋಯಿತು. ಬಟ್ ಎಂತ ಕೂಡ ಇರಲಿ ಮ್ಯಾಮ್, ಅದೇ ಒಂದು ಎಕ್ಸ್ಪೀರಿಯನ್ಸ್ ತುಂಬ ಚೆಂದ ಇತ್ತು. ಯಾಕೆಂದರೆ ಫಸ್ಟ್ ವೀಕಲ್ಲಿ ಕೂಡ ನಾನು ತುಂಬ ಕಲಿತೀನಿ, ಎಂತೆಂತ ಅಂದರೆ ಒಂದು ಪೇಷನ್ಸ್ ಆಗಲಿ, ಒಂದು ಒಬ್ಬರೇ ಒಂದು ರೂಮಲ್ಲಿ ಇರುವಾಗ ನಾವೊಂದು ಪ್ರಿಪೇರ್ ಆಗ್ತೀವಿ. ಪ್ರಿಪೇರ್ ಅಂದರೆ ಹೇಗಂದರೆ ನಿಮಗೆ ಗೊತ್ತಿಲ್ಲ ಇವತ್ತು ಎಂತ ನೆಕ್ಸ್ಟ್ ಸ್ಟೆಪ್ ಎಂತ ನಿಮಗೆ ಕೂಡ ಗೊತ್ತಿಲ್ಲ. ನೀವು ಇವತ್ತೇ ಬಿಗ್ ಬಾಸ್ ಮನೆಯಲ್ಲಿ ಹೋಗ್ತೀರಾ, ಎಂತ ಆಯಿತು, ಎಂತ ಎಲ್ಲಿ ಮಿಸ್ ಆಯಿತು, ಒಂದು ಆ ಯೋಚನೆದಲ್ಲಿ ನೀವು ಇದ್ದೀರಲ್ವ, ಅದು ಸುಲಭ ಇರಲಿಲ್ಲ. ಸೀಕ್ರೆಟ್ ಟಾಸ್ಕಲ್ಲಿ ಕೂಡ ಆಗಲಿ, ನನ್ನ ಮತ್ತು ಅವರ ಪರ್ಸ್ನಾಲಿಟಿ ಸೇಮ್, ಓಕೆನಾ, ಇಬ್ಬರು ರಾಶಿ ಕೂಡ ಸೇಮೇ. ನನಗೆ ಬೇಕಿದ್ರೆ ಅವರಿಗೆ ಕೂಡ ಬೇಕೇ, ಅವರು ಕಾಂಪ್ರಮೈಸ್ ಇಲ್ಲ, ನನ್ನ ಕೂಡ ಕಾಂಪ್ರಮೈಸ್ ಇಲ್ಲ. ಬಟ್ ಎಲ್ಲೋ ಕಡೆ ಪಾಪ ಲಾಸ್ಟಲ್ಲಿ ಕಾಂಪ್ರಮೈಸ್ ಆಗ್ತಾಯಿದ್ರು ಅವರೇ. ಸೊ ನಾನು ಆಗಲಿಲ್ಲ. ಸೊ ಅದೇ ಒಂದು, but it was a good memory.
ಓಕೆ, ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಜನ ಅಂತ ಅನ್ಸಿತ್ತಾ? Because ಎಲ್ಲರೂ ಕೂಡ ಸೆಲೆಬ್ರಿಟೀಸಲ್ಲಿ ನೀವು ಕಾಮನ್ ಆಗಿ ಹೋಗಿದ್ದಂಥವ್ರು, ಒಂದು ವಿಡಿಯೋ ಮಾಡಿ ಹೋಗ್ತಾ ಇದ್ದಂಥವ್ರು, ನಿಮ್ಮನ್ನು ಜನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ, ನಾನಲ್ಲಿ ಹೆಂಗಪ್ಪ ಸರ್ವೈವ್ ಆಗೋದು ಅನ್ನೋದೊಂದು ಥಾಟ್ ಏನಾದರೂ ಬಂತಾ? ಹೇಗೆ ನೀವು ಸರ್ವೈವ್ ಆದ್ರಿ ಆ ಮನೇಲಿ ಅಂತ?
ನಾನು ಯಾವಾಗ ಮನೆಯಲ್ಲಿ ಹೋಗಿದ್ದೀನಲ್ವಾ, ನನಗೆ ಆ್ಯಕ್ಚುಲಿ ಎರಡೇ ಇರಬೇಕು. ನನಗೆ ಫಸ್ಟ್ ನನ್ನ ಮೇಲೆ ಕಾನ್ಫಿಡೆಂಟ್ ಇರಬೇಕು. ಓಕೆ, ನನಗೆ ನನ್ನ ಮೇಲೆ ಕಾನ್ಫಿಡೆಂಟ್ ಇದ್ದರೆ ಜನರಿಗೆ ನನ್ನ ಮೇಲೆ ಕಾನ್ಫಿಡೆಂಟ್ ಗ್ಯಾರಂಟಿ ಬರುತ್ತೆ. ಮತ್ತು ನನಗೆ ಒಂದು ಹೋಪ್ ಇತ್ತು, ಓ ಸಾರಿ ಹೋಪಲ್ಲ, ನನಗೆ ಕಾನ್ಫಿಡೆಂಟ್ ಇತ್ತು, ಎಲ್ಲೋ ನನಗೆ ಬಿಟ್ಕೊಡಲ್ಲ, ನಾನು ನನ್ನ ನನ್ನ ನಾನು ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಹೇಗೆ ಗೊತ್ತುಂಟ, ನನಗೆ ಯಾವಾಗ ನಾನು ಬಿಗ್‌ಬಾಸ್ ಮನೆಗೆ ಹೋಗಿದ್ದೀನಲ್ವ, ನನಗೆ ಕಾಂಪಿಟೇಷನ್ ಆಗಲಿ ಗೇಮ್ ಆಗಲಿ ಎಂತ ಅನಿಸ್ಲಿಲ್ಲ. ನಾನು ಓಕೆ, ನನಗೆ ಒಂದು ಮನೆ ಉಂಟು, ಮನೆಯಲ್ಲಿ ಸದಸ್ಯರೇ ಇದ್ದಾರೆ, ನಾವು ಜೀವಿಸ್ತಾ ಇದ್ದೀವಿ, ನಮ್ಮ ಜೊತೆಗೆ ಜನರು ಕೂಡ, ನಿಮಗೆ ಗೊತ್ತುಂಟಲ್ವಾ, ನಾವೇ ಒಬ್ಬರೇ ಜಸ್ಟ್ 22 ಕಂಟೆಸ್ಟೆಂಟ್ ಜೀವಿಸ್ತಾ ಇಲ್ಲ, ಇಲ್ಲಿ ಕೂಡ ಜನರು ಕೂಡ ಜೀವಿಸ್ತಾ ಇದ್ದರು, ಕನೆಕ್ಟ್ ಆಗ್ತಾಯಿದ್ರು. ಸೊ ನನಗೆ ನನ್ನ ಮೇಲೆ ಒಂದು ಕಾನ್ಫಿಡೆಂಟ್ ಇತ್ತು, ನನ್ನ ಮೇಲೆ, ನನ್ನ ಜೀವಿಸಿದ ಮೇಲೆ. ಸೊ ನನಗೆ ಅದೇ ಕೂಡ ಇತ್ತು, ಅವರು ನನಗೆ
ಅಕ್ಸೆಪ್ಟ್ ಮಾಡ್ಕೊಳ್ತಾರೆ,
ಇಟ್ಕೊಳ್ತಾರೆ ಅಂತ ಇತ್ತು ನನಗೆ ಕಾನ್ಫಿಡೆಂಟ್ ಇತ್ತು.
ಭದ್ರವಾಗಿ ಇಟ್ಕೊಳ್ತಾರೆ ಅನ್ನೋ ಕಾನ್ಫಿಡೆಂಟ್ ಇತ್ತು. ಓಕೆ, ರಕ್ಷಿತಾ ಅಂತಂದರೆ ಮೇನ್ ಆಗಿ ಅಟ್ರಾಕ್ಟ್ ಆಗೋದು ಅವರ ಬ್ರೋಕನ್ ಕನ್ನಡ. ಸೊ ಆ ಬ್ರೋಕನ್ ಕನ್ನಡದಿಂದನೇ ಸುದೀಪ್ ಸರ್ ಕೂಡ ಹೇಳಿದರು, ಬ್ರೋಕನ್ ಕನ್ನಡ ಮಾತಾಡಿಕೊಂಡು ಒಳಗಡೆ ಬಂದಿದ್ದಾರೆ ಅವರ ಬಿಗ್‌ಬಾಸ್ ಮನೆ ಒಳಗಡೆ ಅಂತಂದು. ಸೊ ನಿಮ್ಮ ಕನ್ನಡನ ಎಷ್ಟು ಜನ ಪ್ರೀತಿ ಮಾಡ್ತಾರೋ ಅಷ್ಟೇ ಜನ ಒಳಗಡೆ ಆಡ್ಕೊಂಡಿರೋದು ಕೂಡ ಹೌದು, ಕನ್ನಡ ಬರಲ್ಲ ಅನ್ನುವಂಥದ್ದು. ಸೊ ಬ್ರೋಕನ್ ಕನ್ನಡ ಇಂದ ಒಳಗಡೆ ಹೋದವರು ಇವಾಗ ಬಿಗ್‌ಬಾಸ್ ಮನೆಯಿಂದ ಹೊರಗಡೆ ಬರ್ತಾ ಒಂದಿಷ್ಟು ಕನ್ನಡನ ಕಲ್ಕೊಂಡು ಬಂದಿದ್ದೀರಾ?
ಹೌದು, ತುಂಬ. ನಾನು ಆ್ಯಕ್ಚುಲಿ ಬಿಗ್‌ಬಾಸ್ ಮನೆಯಿಂದ ಫಸ್ಟ್ ಕಾಲ್ ಬರುವಾಗನೇ ನನಗೆ ಹೇಗೆ ಇತ್ತು ಅಂದರೆ, ನಾನು ಆ್ಯಕ್ಚುಲಿ ಕನ್ನಡ ರೀಸೆಂಟ್ಲಿ ಆಗಿ ಕಲಿತೀನಿ, ಜಾಸ್ತಿ ಟೈಮ್ ಆಗಲಿಲ್ಲ, ಒಂದು ವರ್ಷ ಅಷ್ಟೇ ಆಗಿದ್ದು. ಅದೇ ಕೂಡ ಕಲಿತೀನಿ ನಾನು, ಫೋನ್ ಎಲ್ಲ ನೋಡಿ ನೋಡಿ ಕಲಿತೀನಿ. ಮತ್ತು ಮೀನು ಎಲ್ಲ ಮಾರ್ಕೆಟ್ಗೆ ಹೋಗುವಾಗ ಯಾರು ಕನ್ನಡ ಮಾತಾಡ್ತಾರಲ್ವ, ಅವ್ರ ಜೊತೆಗೆ ಮೀನು ತಗೊಳ್ಲಿಕ್ಕೆ ಹೋಗೋದು. ಯಾಕಂದರೆ ನೀವು ಎಷ್ಟು ಮೊಬೈಲಲ್ಲಿ ನೋಡಿದ್ರೆ ಕೂಡ ಅಷ್ಟು ನಿಮಗೆ ಪ್ರಾಕ್ಟೀಸ್ ಆಗೋಲ್ಲ. ಮುಂಚೆ ಮುಂಚೆ ಪರ್ಸನ್ ಇದ್ದರೆ ಮಾತಾಡಲಿಕ್ಕೆ ಪ್ರಾಕ್ಟೀಸ್ ಆಗುತ್ತೆ. ನನ್ನ ಹತ್ರ ಯಾರೂ ಒಂದು ಕರ್ನಾಟಕ ಫ್ರೆಂಡ್ ಇಲ್ಲ, ಕರ್ನಾಟಕ ಫ್ರೆಂಡ್ ಹೇಳ್ತಾ ಇದ್ದೀನಿ, ಕನ್ನಡ ಮಾತಾಡುವ ಫ್ರೆಂಡ್ ಇಲ್ಲ. ಓಕೆ, ಸೊ ಮೀನವರು ಮಾತಾಡ್ತಾರಲ್ವ, ನಾನು ಅಲ್ಲಿಯೇ ಕೂತ್ಕೊಳ್ತೀನಿ, ಸುಮ್ಮನೆ ಮಾತಾಡೋದು ಮಾತಾಡೋದು, ಮತ್ತೊಂದು ಸ್ವಲ್ಪ ಮೀನು ತಗೊಳ್ತೀನಿ, ಮಾತಾಡೋದು. ಯಾಕೆಂದರೆ ಒಂದು ಚಾನ್ಸ್ ಸಿಗುತ್ತಲ್ವ ಮಾತಾಡಲಿಕ್ಕೆ. ನನಗೆ ಬಿಗ್ ಬಾಸಲ್ಲಿ ಆಪರ್ಚುನಿಟಿ ಸಿಗುವ ಫಸ್ಟ್ ನನ್ನ ತಲೆಯಲ್ಲಿ ಎಂತ ಬಂತು ಅಂದರೆ, ಓ ಬಿಗ್ ಬಾಸಲ್ಲಿ ಕನ್ನಡಕ್ಕೆ ಹೋಗಿದ್ರೆ ನಾನು ಯಾವುದೊಂದು ಕರೆಕ್ಟ್ ಟೈಮಲ್ಲಿ ನನಗೆ ಸಿಕ್ತು ಅಂದರೆ, ಒಂದು ಸಿಚುವೇಷನಲ್ಲಿ ನನಗೆ ಕನ್ನಡ ಅಂದರೆ ಓ ಎಲ್ಲರೂ ಅಲ್ಲಿ ಕನ್ನಡನೇ ಮಾತಾಡ್ತಾರೆ, ಯಾರೂ ಅಲ್ಲಿ ಬೇರೆ ಲ್ಯಾಂಗ್ವೇಜಲ್ಲಿ ಮಾತಾಡಲ್ಲ, ಎಲ್ಲರೂ ಕನ್ನಡ ಮಾತಾಡ್ತಾರೆ, ನನಗೆ ಫುಲ್ಲು ಕನ್ನಡ ಬರುತ್ತೆ ಇವಾಗ ಗ್ಯಾರಂಟಿ ಅಂತ ಹೇಳಿ ಆ ಒಂದು ರೀಸನ್ಗೆ. ಮತ್ತೊಂದು ರೀಸನ್ ಎಂತಂದರೆ, ನನಗೆ ಇವತ್ತೇ ಜನರು ಒಂದು 5-10 ನಿಮಿಷ ವೀಡಿಯೋದಲ್ಲಿ ಮಾತ್ರ ನೋಡ್ತಾರೆ. ಅಲ್ಲಿ ನೋಡೋ ಇಷ್ಟು ಎಕ್ಸೈಟ್ಮೆಂಟ್, ಇಷ್ಟು ಓವರ್ ಆ್ಯಕ್ಟಿಂಗ್, ಇಷ್ಟು ಇದೆ ಮಾಡ್ತೀರಿ ಅಲ್ವಾ, ಸ್ವಲ್ಪ ನಿಧಾನವಾಗಿ ಮಾತಾಡು. ಅರೆ ನನಗೆ ಗೊತ್ತುಂಟು ನಾನು ಇರುವುದೇ ಹಾಗೆ, ಮಾತಾಡೋದೇ ಹಾಗೆ ಅಂತ. ಸೊ ಅದೇ ಒಂದು ಇವತ್ತೇ ಜನರಿಗೆ ಕೂಡ ಇವತ್ತೇ ಮನೆಯಲ್ಲಿ ನೋಡಿದ್ದಾರೆ ನಾನು ಹೇಗಾದ ಅಕ್ಸೆಪ್ಟ್ ಮಾಡಿದ್ದಾರೆ. ಇವತ್ತೇ ನಾನು ನನ್ನ ವ್ಲಾಗಲ್ಲಿ ಕೂಡ ಎಕ್ಸೈಟ್ಮೆಂಟ್ ಇದ್ದರೆ ಅವರಿಗೆ ಗೊತ್ತುಂಟು, ಓ ನಾನು ಇರುವುದೇ ಹಾಗೆ, ಸೊ ಅವರು ನನಗೆ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಅದೇ ಒಂದು ನನಗೆ ಒಂದಿತ್ತು, ಅವರು ನನಗೆ ರಿಯಲ್ ಆಗಿ ಅಕ್ಸೆಪ್ಟ್ ಮಾಡಬೇಕು, ನಾನು ರಿಯಲ್ ಆಗಿ ಇರುವುದೇ ಹೀಗೆ. ಸೊ ಇವತ್ತೇ ನನಗೆ ಕಾನ್ಫಿಡೆಂಟ್ ಉಂಟು, ಓ ಇವತ್ತೇ ಅವರು ನನಗೆ ನೋಡಿದ್ದಾರೆ ನಾನು ಇರುವುದೇ ಹಾಗೆ ಅಂತ. ಸೊ ಅವರು ನನಗೆ ಇವತ್ತೇ ನನ್ನ ವ್ಲಾಗ್ಸ್ಗೆ ಕೂಡ ಅಂದರೆ ಒಂದು ಕನೆಕ್ಟ್ ಇರ್ತಾರೆ ಇವತ್ತೇ ಅಂತ ಇವತ್ತೇ ಇದೇ ಬಂತು.
ರಕ್ಷಿತಾ, ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದು, ನಿಮಗೆ ಕೇಳಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ ಕ್ವೆಶನ್ ಇದ್ರ ಬಗ್ಗೆ, ನಾನು ಅಬ್ಸರ್ವ್ ಮಾಡಿರೋಂಗೆ ನಿಮ್ಮ ವೀಡಿಯೋಸನ್ನ ನಾನು ನೋಡ್ತಾ ಇದ್ದಿದ್ದರಿಂದ ನಾನು ಕೇಳ್ತಾ ಇದ್ದೀನಿ, ಅಲ್ಲಿ ಹಾಕ್ತಾ ಇರುವಂತಹ ಒಂದಿಷ್ಟು ಕಾಸ್ಟ್ಯೂಮ್ಸ್ಗಳು, ಅಲ್ಲಿರೋ ಸ್ಕರ್ಟ್ಸ್ ಹಾಕ್ತಾ ಇದ್ರಿ, ಫ್ರಾಕ್ಸ್ ಹಾಕ್ತಾ ಇದ್ರಿ, ಒಳ್ಳೊಳ್ಳೆ ಮಾಡರ್ನ್ ಆಗಿರೋ ಡ್ರೆಸ್ಗಳನ್ನು ಹಾಕ್ತಾ ಇದ್ರಿ. ಯಾಕೆ ಬಿಗ್ ಬಾಸಲ್ಲಿ ಇದೇ ಥರದ್ದೇ ಡ್ರೆಸ್ಗಳನ್ನು ಹಾಕಿದ್ರಿ ಅಂತ?
ಇವತ್ತೇ ನಾನು ನಿಮ್ಗೆ ಹೇಳ್ತೀನಿ, ನೀವು ಅದೇ ಎಲ್ಲ ಡ್ರೆಸ್ ಎಲ್ಲ ನೋಡಿದ್ರಲ್ವ, ಪ್ರಮೋಷನ್ ವೀಡಿಯೋ ಜಾಸ್ತಿ ಮಾಡುವಾಗ ನಾನು ಹಾಕೋದು. ಯಾಕೆಂದರೆ ಅವರೇ ಪ್ರಮೋಷನ್ ಅವರು ಇದ್ದಾರಲ್ವ, ಅದೇ ಹಾಕಿ ಇದೇ ಹಾಕಿ ಇದೇ ಬೇಕು ಅದೇ ಬೇಕು, ಪ್ರಮೋಷನ್ಗೋಸ್ಕರ ನಾನು ಇಡ್ತಾ ಇದ್ದೀನಿ. ಮತ್ತು ಜಸ್ಟ್ ಒಂದು ವೀಡಿಯೋ ಮಾಡಲಿಕ್ಕೆ ಪರ್ಪಸ್ಸಿಗೆ ಜಸ್ಟ್ ನಾನು ಅಂದರೆ ಇಡ್ತಾ ಇದ್ದೀನಿ, ಇದೇ ಇದೇ ಬೇಕು ಅಂದರೆ. ಯಾಕೆಂದರೆ ಅವರಿಗೆ ಕ್ಯಾಮೆರಾಗೆ ನಾನು ಯಾವಾಗ ಎಂತ ಎಂತ ಮಾಡುವಾಗೆ ಇದೇ ಡ್ರೆಸ್ ಚೇಂಜ್ ಮಾಡಬೇಕು, ಅದೇ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ನಾನು ಒಂದು ಸಿಂಪಲ್ ಮಾಡಿದ್ರೆ ಮ್ಯಾಮ್ ಅದೇ ಚೇಂಜ್ ಮಾಡಬೇಕು, ಮತ್ತೊಂದು ಸತಿ ವೀಡಿಯೋ ಮಾಡಬೇಕು, ಮತ್ತೊಂದು ಸತಿ ವೀಡಿಯೋ ಮಾಡಬೇಕು ಅಂತ ಚೇಂಜಸ್ ಮಾಡಲಿಕ್ಕೆ ಹೇಳ್ತಾರೆ. ಯಾಕೆಂದರೆ ಅದೇ ವೀಡಿಯೋ ಪ್ರಮೋಷನ್ ಅಲ್ವಾ, ಅವರು ಆಬ್ವಿಯಸ್ಲಿ ಹಣ ಕೊಡ್ತಾರೆ, ಎಕ್ಸ್ಪೆಕ್ಟೇಷನ್ ಮಾಡ್ತಾರಲ್ವ, ಒಳ್ಳೆ ವೀಡಿಯೋ ಮಾಡು. ಇದೇ ಕೆಟ್ಟ ಮುಖ ಅಂದರೆ ಕೆಟ್ಟ ಮುಖ ಅಂದರೆ ಕೆಟ್ಟ ಮುಖ ಅಂತಲ್ಲ, ಹೆಂಗ ಕೂಡ ಇಟ್ಟು ನೀವು ವೀಡಿಯೋ ಮಾಡ್ತಾ ಇದೀಯಾ ಅಂತ ನನಗೆ ಆಬ್ವಿಯಸ್ಲಿ ಬೈತಾರಲ್ವಾ. ಸೊ ಅದಕ್ಕೆ ನಾನು ಆ ಪರ್ಪಸ್ಗೋಸ್ಕರ ಇದೇ ಅದೇ ಆಗ ಒಂದು ಸತಿ ಆದ ನಂತರ ಬಿಚ್ಚಿ ನಾನು ನೈಟಿಯಲ್ಲಿ, ನಾನು ಇರೋದು ನೈಟಿಯಲ್ಲಿ ಆ್ಯಕ್ಚುಲಿ.
ಹೌದಾ? ಬಿಗ್‌ಬಾಸ್ ಮನೇಲಿ ಒಂದ್ಸಲನೂ ಹಾಕ್ಲಿಲ್ಲ.
ಒಂದು ಸರಿ ಕೂಡ ನೈಟಿ ಹಾಕಲಿಲ್ಲ. ಯಾಕೆಂದರೆ ನನ್ನ ಸಿಸ್ಟರ್ ಫಸ್ಟ್ ಹೇಳಿದರು ನೈಟಿ ತಗೊಂಡು ಹೋಗ್ಲಿ. ಅದೇ ಕೂಡ ನೈಟಿ ಎಂತ ನನ್ನ ಸೈಜ್ ಅಲ್ಲ, ಎಕ್ಸೆಲ್ ನೈಟಿ ಇಷ್ಟು ದೊಡ್ಡ ಇರುತ್ತಲ್ವ. ಮತ್ತು ಇದೆ ಇಲ್ಲಿ ಒಂದು ಟುವಲ್ ಅಲ್ಲ ಟಾವಲ್ ಹಾಕೋದು ಇಲ್ಲಿ, ಹಾಂ ಹಾಗೆ ಇರೋದು ನಾನು.
ಬಿಗ್ ಬಾಸ್ ಮನೇಲಿ ಏನಕ್ಕೆ ಹಾಕಿರ್ಲಿಲ್ಲ ನೀವು?
ಒಂದು ವೇಳೆ ಹಾಗೆ ಇದ್ದಿದ್ರೆ ಒಬ್ಬ ದೇವರೇ, ನನ್ನ ಅಮ್ಮ ಸಾಯಿಸ್ಬಿಡ್ತಾಯಿದ್ರು ನನಗೆ.
ಎಷ್ಟು ಖರ್ಚು ಮಾಡಿದ್ರಿ ನೀವು ಬಿಗ್‌ಬಾಸ್ ಮನೆ ಒಳಗೆ ಹೋಗೋದಕ್ಕೆ?
ಜಾಸ್ತಿ ಖರ್ಚು ಮಾಡಲಿಲ್ಲ. ನನ್ನ ಅದು ಎಲ್ಲ ಬಟ್ಟೆ ಉಂಟಲ್ವ, ಎಲ್ಲ ಬಟ್ಟೆ ನನ್ನ ಸಿಸ್ಟರೇ ಪರ್ಚೇಸ್ ಮಾಡಿ ಮಾಡಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ಮಾಡಿ ನನಗೆ ಪ್ಯಾಕ್ ಮಾಡಿ ಕೊಟ್ಟಿದ್ದರು. ಅಲ್ಲಿ ಎಲ್ಲರೂ ಹಾಕ್ತಾರೆ, ಎಲ್ಲರೂ ಹಾಕಲೇಬೇಕು. ಅದೇ ಎಂತ ನೀವು ಅಲ್ಲಿ ಹೋಗುವುದಿಲ್ಲ, ಬಿಗ್ ಬಾಸಲ್ಲಿ ಹೋಗೋದು. ಅದೇ ದಿವಸ ಹೇಗೆ ಬೇಗ ಹೋಯಿತು ನನಗೆ ಇವಾಗ ಕೂಡ ನೆನಪುಂಟು. ನನ್ನ ತಂಗಿ ನನಗೆ ಇದೇ ಮಾಡು ಅದೇ ಮಾಡು ಅದೇ ಇಡು ಹಾಗೆ ಮಾಡಿ ಮಾಡಿ ಪ್ಯಾಕಿಂಗ್ ಎಲ್ಲ ಮಾಡ್ತರು. ಇವಾಗ ನೋಡಿ ಅದೇ ಬ್ಯಾಗ್ ತಗೊಂಡು ವಾಪಸ್ ಬಂದರು. ನಾನು ಹೇಗೆ ಬೇಗ ಒಂದು 3 ತಿಂಗಳು ಹೇಗೆ ಬೇಗ ಹೋಯಿತು, ಹಾಂ ನಂಬಲಿಕ್ಕೆ ಆಗಲ್ಲ ಮಾರ್ರೆ.
ಓಕೆ, ಸೊ ಆಬ್ವಿಯಸ್ಲಿ ಚೇಂಜಸ್ ಅಂತೂ ನಿಮ್ಮ ಲೈಫಲ್ಲಿ ಬಿಗ್‌ಬಾಸ್ ಆದಮೇಲೆ ಆಗೇ ಆಗುತ್ತೆ. ಬಿಗ್‌ಬಾಸ್ ಒಳಗಡೆ ಇರುವಂತಹ ಸಂದರ್ಭದಲ್ಲಿ ನಿಮ್ಮದು ಬಾಂಡಿಂಗು ರಘು ಜೊತೆಗೆ ಮತ್ತು ಗಿಲ್ಲಿ ಜೊತೆಗೆ ಸಿಕ್ಕಾಪಟ್ಟೆ ಒಳ್ಳೆ ಬಾಂಡಿಂಗ್ ಇತ್ತು. ಇಬ್ಬರ ಜೊತೆಗೂ ಬೇರೆ ಬೇರೆ ರೀತಿಯಾದಂತಹ ಕನೆಕ್ಷನನ್ನು ನೀವು ಕ್ಯಾರಿ ಮಾಡ್ತಾ ಇದ್ರಿ. ಸೊ ನಿಮ್ಮದು ಗಿಲ್ಲಿ ಕನೆಕ್ಷನ್ ಬಗ್ಗೆ ಹೇಳೋದಾದರೆ?
ನನ್ನ ಗಿಲ್ಲಿ ಮತ್ತು ಕನೆಕ್ಷನ್ ಬೇರೆ, ನನ್ನ ರಘುವನ ಜೊತೆಗೆ ಕನೆಕ್ಷನ್ ಬೇರೆ. ನನ್ನ ಗಿಲ್ಲಿ ಹೇಗಂದರೆ ನಾವು ಟಾಮ್ ಆ್ಯಂಡ್ ಜೆರ್ರಿ, ಓಕೆ. ಅವರು ನಮಗೆ ತುಂಬ ನೋವು ಮಾಡ್ತಾಯಿದ್ರು, ನಾನು ಕೂಡ ಅಷ್ಟೇ ಅವರಿಗೆ. ಅಂದರೆ ಒಂದು ಟಾಮ್ ಆ್ಯಂಡ್ ಜೆರಿದು ಕ್ಯಾರೆಕ್ಟರ್ ಹೇಗೆ ಇರುತ್ತೆ, ಹೇಗೆ ಕೂಡ ಇರಲಿ, ಅವರು ನನಗೆ ಬೇಕಿದ್ದರೆ ಕಚ್ಚಿ ಸಾಯಿಸಿ ಕೂಡ ಬಿಡ್ಬೋದು, ನುಂಗಿ ಕೂಡ ನುಂಗಲಿಲ್ಲ. ಬಟ್ ಅವರಿಗೆ ನಾನು ಬೇಕು ಆಟ ಆಡಲಿಕ್ಕೆ. ಟಾಮಿಗೆ ಜೆರಿ ಬೇಕು, ಜೆರಿಗೆ ಟಾಮ್ ಬೇಕು.
ಬಿಗ್‌ಬಾಸ್ ವಿನ್ನರ್ಗೆ ಹಿಂದಿನ ಸೀಸನ್ಗಳ ವಿನ್ನರ್ಗೆ ಕಂಪೇರ್ ಮಾಡಿದ್ರೆ ಈ ಬಾರಿಯ ವಿನ್ನರ್ಗೆ ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು. ಆಮೇಲೆ ಫ್ಯಾನ್ ಬೇಸ್ ಅಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು. ವೋಟಿಂಗ್ ಕೂಡ ಹಿಸ್ಟ್ರಿನೇ ಕ್ರಿಯೇಟ್ ಮಾಡ್ತು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ತುಂಬ ಖುಷಿಯಾಯಿತು ನನಗೆ. ಅಂದರೆ ಅವರು ಅಂದರೆ ಯಾಕೆಂದರೆ ಆ 3 ತಿಂಗಳು ನಾನು ಅವರಿಗೆ ನೋಡಿದ್ದೀನಲ್ವಾ, ಹಾಂ, ಅವರ ಒಂದು ಅಂದರೆ ಗಿಲ್ಲಿ is deserving, ಅವರಿಗೆ ನೋಡುವಾಗ ಗೊತ್ತಾಗುತ್ತೆ is deserving.
ಏನು ಗೆದ್ರು ಅಂತ ಅನ್ಸುತ್ತೆ ನಿಮ್ಗೆ? ಅಷ್ಟೊಂದು ಜನ ಪ್ರೀತಿ ಹೆಂಗ್ ಸಿಕ್ತು ಗಿಲ್ಲಿಗೆ?
ಅವರ ಬಾಯಿಂದ. ನಾನು ಒಂದು ವಿಷಯ ಹೇಳ್ತೀನಿ ನಿಮಗೆ, ಯಾರಿಗೆ ನಿಮಗೆ ಗೊತ್ತುಂಟಾ, ಒಂದು ಹೇಳ್ತೀನಿ, ಯಾರಿಗೆ ನೀವು ಬೇಜಾರು ಮಾಡ್ಬೋದು, ಯಾರಿಗೆ ನೀವು ಬೈಬೋದು, ಯಾರಿಗೆ ನೀವು ಸಿಟ್ಟು ಮಾಡ್ಬೋದು, ಆ್ಯಕ್ಟಿಂಗ್ ಕೂಡ ನೀವು ಮಾಡ್ಬೋದು, ಬಟ್ ಯಾರಿಗೆ ನೀವು ನಗಲಿಕ್ಕೆ ಎಷ್ಟು ಹಾಡು, ಆ ಕಲಾ ಅವರಿಗೆ ಇತ್ತು ಬಾಯಲ್ಲಿ. ಓಕೆ, ಯಾರಿಗೆ ಒಂದು ನಗಲಿಕ್ಕೆ ಎಷ್ಟು ಕಷ್ಟ ಗೊತ್ತುಂಟಾ, ಬಟ್ ಅವರು ಎಷ್ಟು ಸುಲಭವಾಗಿ ಮಾಡಿದ್ರು ಗೊತ್ತುಂಟಾ ನಿಮಗೆ. ಅಂದರೆ ನಾನು ಅದಕ್ಕೆ ನಾನು ಅವರಿಗೆ ಅಂದರೆ ತುಂಬ ಪ್ರೌಡ್ ನನಗೆ ಗಿಲ್ಲಿ ಅಂದರೆ. ಯಾಕೆಂದರೆ ಅವರು ಒಂದೊಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಒಂದು ಜಾಸ್ತಿ ಮಾತಾಡಿಬಿಡ್ತಾರೆ. ಅದಕ್ಕೆ ನಾನು ಹೇಳ್ತೀನಿ ಅವರಿಗೆ, ಇದೇ ಎಲ್ಲ ಹೇಳ್ಬೇಡ, ಅದೆಲ್ಲ ಹೇಳ್ಬೇಡ ಅಂತ. ಬಟ್ ಆದರೂ ಕೂಡ ಅವರ ಒಂದು ಟ್ಯಾಲೆಂಟ್ ಉಂಟಲ್ವ, ಅವರ ಬಾಯಿ. ಸೊ ಇಲ್ಲಿ ತನಕ ಬಂದಿದ್ದೆ ಅವರ ಬಾಯಿ ಮತ್ತು ಅವರ ಸ್ಟ್ರೇಟ್ ಫಾರ್ವರ್ಡ್ ಮನಸ್ಸು. <laughs>
ನಿಮ್ಮನ್ನ ವಂಶದ ಕುಡಿ ಅಂತ ಕೂಡ ಹೇಳ್ತಿದ್ರು. ಅದಾದ್ಮೇಲೆ ಆದ್ಮೇಲೆ ಆದ್ಮೇಲೆ ನಿಮ್ದು ಕಾವ್ಯಂದು ಮತ್ತೆ ಗಿಲ್ಲಿದು ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಕೂಡ ಕ್ರಿಯೇಟ್ ಮಾಡಿಬಿಟ್ರು. ಅದ್ರ ಬಗ್ಗೆ ಹೇಳೋದಾದ್ರೆ?
ಅದೇ ಲವ್ ಸ್ಟೋರಿ ಇದೆ, ಜನರಿನ ಪರ್ಸೆಪ್ಷನ್ ಇದೆ. ನನ್ನಿಂದ ಹೇಗಂದರೆ ಒಂದು ಫ್ರೆಂಡ್ ಹಾಗೆ ಇವತ್ತು ನಿಮಗೆ ಕೂಡ ಒಂದೊಂದು ಬೇರೆ ಬೇರೆ ರೀತಿಗೆ ಇರುತ್ತೆ, ನೋಡುವ ದೃಷ್ಟಿ ಇರುತ್ತೆ. ನನ್ನ ಮನಸ್ಸಲ್ಲಿ ಇವತ್ತೇ ನಾನು ಫ್ರೆಂಡ್ ಅಂದ್ಕೊಳ್ತೀನಿ, ಅದೇ ನನಗೆ ಗೊತ್ತಲ್ವಾ ನಾನು ಹೇಗೆ ಫೀಲ್ ಮಾಡ್ತೀನಿ ಅಂತ. ಇವಾಗ ನನಗೆ ಎಲ್ಲರಿಗೆ ಹೋಗಿ ಕನ್ವಿನ್ಸ್ ಮಾಡಲಿಕ್ಕೆ ಆಗಲ್ಲ, ಏ ಅದೇ ಲವ್ ಅಲ್ಲ ಮಾರೆ ಅದೇ ಫ್ರೆಂಡ್, ಏ ಅದೇ ಲವ್ ಅಲ್ಲ ಮಾರೆ ಫ್ರೆಂಡ್ ಅಂತ. ನನಗೆ ಗೊತ್ತುಂಟು ಅದು ಎಷ್ಟು ಪ್ಯೂರ್ ಇತ್ತು, ಎಷ್ಟು ಎಂಥ ಯಾವುದು ದೃಷ್ಟಿ, ಆ ರೀತಿಯಲ್ಲಿ ನಾನು ನೋಡಲಿಲ್ಲ ಅವರಿಗೆ. ಒಂದು ಫ್ರೆಂಡಾಗಿ ಅವರಿಗೆ ಮುದ್ದು ಮಾಡಿದ್ದೀನಿ. ಅಂದರೆ ಒಂದು ಎಲ್ಲ ಕ್ವಾಲಿಟೀಸ್ ಇತ್ತು ಅವರ. ಒಂದು ಅಪ್ಪ ಹಾಗೆ ನನಗೆ ಯಾವಾಗ ಒಂದು ಎಂತ ಹೇಳ್ಕೊಡ್ಲಿಕ್ಕೆ ಇದ್ದರೆ ಅಪ್ಪಗೆ ಹೇಳ್ಕೊಡ್ತಾಯಿದ್ರು, ಫ್ರೆಂಡಾಗಿದ್ದರೆ ಫ್ರೆಂಡಾಗಿ ಕಿತಾಪತಿ ಮಾಡ್ತಾಯಿದ್ರು. ಒಂದು ಟೈಮಲ್ಲಿ ಅವರು ಮಗು ಆಗ್ತಾಯಿದ್ರು, ನಾನು ಒಂದು ತಾಯಿ ಆಗ್ತಾಯಿದ್ದೀವಿ ಒಂದೊಂದು ಸಿಚುವೇಷನಲ್ಲಿ. ಸೊ ಅವರಿಗೆ ಒಂದು ನಾನು ಎಲ್ಲ ಕ್ವಾಲಿಟೀಸ್ ಅವರ ಒಂದು ಮೇಲೆ, ಒಂದು ಜನ ಮೇಲೆ ನೋಡಿದ್ದೀನಿ. ಸೊ ಅದೇ.
ಬಿಗ್ ಬಾಸಲ್ಲಿ ವಿನ್ನರ್ ಆಗೋದಕ್ಕೆ ಒಂದೇ ಒಂದು ಹೆಜ್ಜೆಯಿಂದ ನೀವು ಹಿಂದೆ ಬಂದ್ಬಿಟ್ರಿ, ಅದ್ರದ್ದು ಎಷ್ಟು ಬೇಜಾರಿದೆ?
ಸತ್ಯ ಹೇಳಿದರೆ ನನಗೆ ಬೇಜಾರಿಲ್ಲ. ನನಗೆ ಸ್ಟೇಜ್ ಹೋಗಿ ನನಗೆ ಸುದೀಪ್ ಸರ್ ಹತ್ರ ಕೈಯಲ್ಲಿ ಇಡಬೇಕು, ಮತ್ತೊಂದು ಕಡೆಯಲ್ಲಿ ನನ್ನನ್ನೇ ಯಾರು ಜನ ಇರಬೇಕು ಅಂತ ಆಸೆ ಇತ್ತು, ಆಯಿತು.
ಸೊ ನೀವೊಂದು ಮಾತು ಹೇಳಿದ್ರಿ ನಿಮ್ಮದು ಮತ್ತು ಅಶ್ವಿನಿ ಜಗಳ ಟೈಮಲ್ಲಿ, ಏನಪ್ಪ ಅಂತಂದರೆ ನಿಮ್ಮನ್ನು ಹೊರಗೆ ಕಳಿಸಿನೇ ನಾನು ಹೋಗೋದು ಅಂತಂದು. ಅದಾಯ್ತು ಅದು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೆಂಗಾಯಿತು ಗೊತ್ತಿಲ್ಲ, ಅಂದರೆ ಆಯಿತು. ಬಾಯಲ್ಲಿ ಸ್ವಲ್ಪ ಮಜ್ಜೆ ಉಂಟು.
ನಿಜ ಆಗತ್ತಾ ಅಂತ
ಇಲ್ಲಪ್ಪ, ಹಂಗೆ ಅಂತ ಇಲ್ಲ. ಹೇಳಿದ್ದೀನಿ, ಒಂದು ಇದರಲ್ಲಿ ಹೇಳ್ಬಿಟ್ಟಿದ್ದೀನಿ, ಪೋರ್ಸಲ್ಲಿ ಹೇಳ್ಬಿಟ್ಟಿದ್ದೀನಿ, ಅದೇ ಎಲ್ಲ ಆಯಿತು.
ನೆನ್ಪಿಸ್ಕೊಂಡ್ರ ಆ ಟೈಮಲ್ಲಿ ನಾನು ಹಿಂಗೆ ಹೇಳಿದ್ದೆ, ಅದು ಕರೆಕ್ಟ್ ಆಗ್ತಾ ಇದೆ ಅಂತ?
ಇಲ್ಲಪ್ಪ, ಅದೆಲ್ಲ ತಲೆಯಲ್ಲಿ ಬರಲ್ಲ.
ಅದೆಲ್ಲ ಮಾತು.
ಆ ಮಾತಲ್ಲಿ ಆ ಟೈಮಲ್ಲಿ ಹೇಳ್ತಾಯಿದ್ರು ಆ ಫೋರ್ಸಲ್ಲಿ. ಇಲ್ಲಿ ಇವಾಗ ಹಾಗೆ ಅಂತ ಇಲ್ಲ. ಯಾರು ಹೋಗಿದ್ರೆ ಬೇಜಾರಾಯಿತು. ನಾವು ಜಗಳ ಮಾಡುವಾಗ ಹೇಳ್ತಾಯಿದ್ರು, ಏ ಇವರು ಹೋಗಬೇಕು, ಇವರು ಹೋಗಬೇಕು, ಇವರು ಹೋಗಬೇಕು, ಇವರಿಗೆ ಕಳಿಸ್ಬೇಕು. ಬಟ್ ಯಾರು ಸತ್ಯವಾಗಿ ಹೋಗುವಾಗ ಬೇಜಾರಾಯಿತು, ಹೋಗ್ತಾ ಇದ್ದಾರೆ ಅಂತ ಅಲ್ಲ. ಹಾಗೆ
ನಿಮ್ಮ ಮೋಸ್ಟ್ ಆಫ್ the time ಅಡುಗೆ ಮನೆಯಲ್ಲಿ ನೀವು ಸ್ಪೆಂಡ್ ಮಾಡಿದ್ದೀರಾ, ಎಲ್ರಿಗೂ ಕೂಡ ನೀವು ಬಡಿಸಿದ್ದೀರಾ, ಊಟ ಮಾಡಿಸಿದ್ದೀರಾ, ಕೈ ಕೈಗೆ ತಂದು ಕೊಟ್ಟಿದ್ದೀರಾ ಊಟನ. ಸೊ ಅದೆಲ್ಲವನ್ನ ನೋಡ್ತಾ ಹೋದರೆ ನಿಮ್ಮನ್ನ ಒಂದು ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಅಂತ ಹೇಳ್ತಾರೆ ಜನ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ನನಗೆ ಗೊತ್ತಿಲ್ಲ. ಅಂದರೆ ನಾನು ಕೂಡ ತಿಂತಾಯಿದ್ದೀವಿ ಅಷ್ಟೇ, ಡಬಲೇ ಅದೇ ಬಿಡಿ.
ಊಟಕ್ಕೆಲ್ಲ ಕಡಿಮೆ ಆಗ್ತಾ ಇತ್ತಲ್ಲ ರಕ್ಷಿತಾ, ಏನು ಮಾಡ್ತಾ ಇದ್ರು?
ಎಂತ ಇಲ್ಲ, ನಮಗೆ ಸಾಕಿತ್ತು, ನಮಗೆ ಎಷ್ಟು ಬೇಕು ಅಷ್ಟು ಕೊಡ್ತಾಯಿದ್ರು ಬಿಗ್ ಬಾಸ್.
ನಾವು ನೋಡಿದೀವಿ ಕೇಕ್ ಎಲ್ಲ ತಗೊಂಡು ತಿಂದಿದ್ದು.
ನಮಗೆ ಅತಿ ಆಸೆ ಅದು ಸುಮ್ಮನೆ ನಾನು ಮಾಡಿದ್ದೀನಿ, ಯಾಕೆ ಮಾಡಿದ್ದೀನಿ ನನಗೆ ಅಂತ ಆಸೆ ಕೂಡ ಇರಲಿಲ್ಲ. ಒಂದು ಕಿತಾಪತಿ, ಓಕೆ ಒಂದು ತಿನ್ಬಿಡೋಣ ಅಂತ ಇದೇ ಇತ್ತು, ತಿನ್ಬಿಡೋಣ. ಬಟ್ ಅದೇ ಕಾವ್ಯದು ಇತ್ತಂತ ಗೊತ್ತಿರಲಿಲ್ಲ ಮಾರ್ರೆ.
ಅದು ನಿಮ್ಮ ಫೇವ್ರೇಟ್ ಇಂದ ತಗೊಂಡು.
ನಾನು ಧ್ರುವನ ಇಲ್ಲಾಂದರೆ ಅಶ್ವಿನಿ ಮ್ಯಾಮ್ದು ಇತ್ತಂತ ಅಂದ್ಕೊಂಡಿದ್ದೀನಿ. ಅವರು ಇತ್ತಿತ್ತಂತ ಗ್ಯಾರಂಟಿ ನಾನು ತಿನ್ನಲಿಕ್ಕೇ ಹೋಗ್ತಾ ಇರಲಿಲ್ಲ.
ಧ್ರುವಂತ್ ಮೇಲೆ ರಿಸ್ಕ್ ತೊಗೊಳಕ್ ರೆಡಿ ಇದ್ರಿ, ಅಶ್ವಿನಿ ಮೇಲೆ ರಿಸ್ಕ್ ತೊಗೊಳಕ್ ರೆಡಿ ಇರಲಿ, ಸಾರಿ ಕಾವ್ಯ ಮೇಲೆ ರಿಸ್ಕ್ ತೊಗೊಳಕ್ ರೆಡಿ ಇರ್ಲಿಲ್ವಾ?
ಇಲ್ಲ ಇಲ್ಲ, ಯಾಕಂದರೆ ಇವರು ಹೇಗಂದರೆ ಬಡ ಬಡ ಹೇಳಿದರೆ ಕೂಡ ಅವರ ಮನಸ್ಸು ಒಳ್ಳೆಯೇ.
ಯಾರ್ದು?
ಅಶ್ವಿನಿ ಮ್ಯಾಮ್ ಮತ್ತು ಕಾವ್ಯ ಧ್ರುವನ ಇವರು ಅವರು ಹೇಗಂದರೆ ಅವರ ಮನಸ್ಸು ಕೂಡ ಚಂದನೇ. ಬಟ್ ಅಷ್ಟು ನನ್ನ ಅವರ ಇನ್ವಾಲ್ವ್ಮೆಂಟ್ ಹಾಗೆ ಇಂತ ಇಲ್ಲ ಅಲ್ವಾ. ಅಂದರೆ ಇವರು ತಿಂದರೆ ನಮ್ಮವರೇ ಅಂತ ಅಂದ್ಕೊಳ್ತೀನಿ, ಎಷ್ಟು ಗಲಾಟೆ ಆಗಿದ್ರೆ ಕೂಡ. ಅಲ್ಲಿ ಹಾಗೆ ಆಗಲ್ಲ, ಆಗಲಿಲ್ಲ.
ಬೇರೆ ಆಗುತ್ತೆ.
ಹೌದು,
ಓಕೆ, ಒಂದು ಸ್ವಲ್ಪ ದಿನ ಏನಾಗ್ಬಿಡ್ತು ಅಂತಂದರೆ ನೀವು ಕಾವ್ಯನ ಮತ್ತು ಸ್ಪಂದನನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ. Because ಕಾವ್ಯ ಮತ್ತು ಸ್ಪಂದನ ಗಿಲ್ಲಿಗೆ ಕ್ಲೋಸ್ ಇದ್ದಾರೆ, ಅದನ್ನು ತಡ್ಕೊಳಕ್ ಆಗ್ತಾ ಇಲ್ಲ ರಕ್ಷಿತಂಗೆ.
ಸ್ಪಂದನಕ್ಕೆ ಇದೇ ಇರಲಿಲ್ಲ ಕಾವ್ಯ ಗಿಲ್ಲಿ ಜೊತೆಗೆ ಕ್ಲೋಸ್. ಹೌದು, ಸ್ಪಂದನ ಯಾಕೆಂದರೆ ಅರೆ ಇವತ್ತೇ ನೋಡಿ, ಇವತ್ತೇ ಮನೆಯಿಂದ ಆಚೆ ಯಾರು ಹೋಗಬೇಕು ಅಂದರೆ ನೀವು ವೀಕೆಸ್ಟಿಗೇ ನಿಮ್ಮ ಪರ್ಸೆಪ್ಷನಲ್ಲಿ ಯಾರು ಇರ್ತೀರಾ ಅವರಿಗೇ ಆಚೆ ಹಾಕ್ತೀರಾ. ಸಮ್ ಸಮ್ಮಲ್ಲಿ ಸಮ್ ಸಮ್ ಸೊ ಆ ಬೇಸಿಸಲ್ಲಿ ನಾನು ಮಾಡ್ತಾಯಿದ್ದೀವಿ. ಮತ್ತು ನನ್ನ ದೃಷ್ಟಿಯಲ್ಲಿ ಜಸ್ಟ್ ಗಿಲ್ಲಿ ರೀಸನ್ ಇರಲಿಲ್ಲ ಕಾವ್ಯ ಮ್ಯಾಟರಲ್ಲಿ. ಅರೆ ನನ್ನ ಕಣ್ಣ ದೃಷ್ಟಿಯಲ್ಲಿ ನನಗೆ ಕಾಣಿಸುತ್ತೆ ಅಲ್ವಾ, ಯಾರು ಸ್ವಲ್ಪ ಎಂತ ಎಂತ ಇದ್ದಾರೆ, ಅದಕ್ಕೋಸ್ಕರ ನಾನು ನಾಮಿನೇಟ್ ಎಲ್ಲ ಮಾಡ್ತಾಯಿದ್ದೀವಿ. ಎಲ್ಲ ಅದೇ ಕಾರಣ ಅಲ್ಲ, ಸಮ್ ರೀಸನ್ ಚೂರಿ ಚುಚ್ಚುವಾಗ ನಾನು ಗಿಲ್ಲಿ ವಿಷಯ ತಗೊಳ್ಳಿದ್ದೀನಿ ಕಾವ್ಯಕ್ಕೋಸ್ಕರ. ಅದೇ ಯಾಕೆಂದರೆ ಚಿಕ್ಕ ಒಂದು ವಿಷಯ, ಒಂದು ಚಿಕ್ಕ ವಿಷಯ ನನ್ನ ಮನಸ್ಸಲ್ಲಿ ಇತ್ತಲ್ವ, ಅದೇ ಒಂದು ಗೆಸ್ಟ್ ಬರುವಾಗ ಅದೇ ಒಂದು ಮನಸ್ಸಲ್ಲಿ ಇರುವಾಗ ಅವರು ಮಾತಾಡುವಾಗ ಆ ರೀತಿಯಲ್ಲಿ ಅದೇ ಮಾತು ಬಂತು ಅಷ್ಟೇ, ಗಿಲ್ಲಿದು ಮಾತು ಬಂತು. ಅದಕ್ಕೆ ಯಾರಿಗೆ ಯಾರಿಗೆ ಅನಿಸ್ಬೋದು, ಓ ಗಿಲ್ಲಿಗೋಸ್ಕರ ಜೆಲಿಸಿಗೋಸ್ಕರ ನಾನು ಮಾಡಿದ್ದೀನಿ ಅಂತ ಇಲ್ಲ. ನನ್ನ ಮೈಂಡಲ್ಲಿ ಯಾವಾಗ ಯಾರು ವೀಕ್ ಇದ್ದಾರೆ ಅವರಿಗೆ ಫಸ್ಟ್ ಮನೆಯಿಂದ ಆಚೆ ಕಳ್ಸೋಣ ಅಂತ ನನ್ನ ಪರ್ಸೆಪ್ಷನಿಂದ. ಮೇ ಬಿ ಅವರು ವೀಕ್ ಇಲ್ಲ ನಿಮ್ಮ ಪರ್ಸೆಪ್ಷನಿಂದ, ಜನರ ಪರ್ಸೆಪ್ಷನ್, ಬಟ್ ನಾನು ಅಲ್ಲಿ ಆಡ್ತಾ ಇದ್ದೀನಲ್ವಾ, ನನ್ನ ಕಣ್ಣಿಲ್ಲ, ನನ್ನ ಪರ್ಸೆಪ್ಷನಿಂದ ಅವರು ವೀಕ್ ಅನಿಸಿದ್ರೆ ನಾನು ಆಚೆ ಆಗ್ತೀನಿ ಅಲ್ವಾ.
ಗಿಲ್ಲಿ ವಿಷಯ ಎಂತ ಬರಲ್ಲ. ನಾನು ಅಂದರೆ ನೋಡಿ, ನಮ್ಮ ರಿಲೇಷನ್ ಸತ್ಯ ಪ್ಯೂರ್ ಆಗಿ ಇದ್ದರೆ ಯಾರು 10 ಜನ ಕೂಡ ಮಧ್ಯದಲ್ಲಿ ಬಂದರೆ ಅದೇ ಯಾವಾಗ ಬ್ರೇಕ್ ಆಗಲ್ಲ, ಗೊತ್ತಾಯ್ತಾ? ಸೊ ಯಾರು ಥರ್ಡ್ ಪರ್ಸನ್ ನನ್ನ ಮತ್ತು ಗಿಲಿದು ರಿಲೇಷನ್ನಲ್ಲಿ ಫ್ರೆಂಡ್ಶಿಪ್ಪಲ್ಲಿ ಮಧ್ಯದಲ್ಲಿ ಬರಲಿಕ್ಕೆ ಆಗೋದೇ ಇಲ್ಲ ಅಂತ ನಾನು ಹೇಳ್ತೀನಿ.
ಸೊ ಈಗ ಮನೇಲಿ ಒಂದು ಜೀವನ ನಡೆಸ್ತಾ ಇರಬೇಕು ಅಂತಂದರೆ ಅಲ್ಲಿ ಎಲ್ಲರೂ ಕೂಡ ನಿಮ್ಮವ್ರು ಇರಲ್ಲ, ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದವರು, ಒಬ್ಬರು ನಿಮಗೆ ಗೊತ್ತಿಲ್ಲದೆ ಇರೋರೆಲ್ಲ ಇದ್ದರು. ಸೊ ಒಬ್ರೊಬ್ರು ನಿಮಗೆ ಒಂದೊಂದು ರೀತಿಯಾಗಿ ಡಿಮೋಟಿವೇಟ್ ಮಾಡಿದ್ರು, ನಿಮಗೆ ಏನೇನೋ ಪದಗಳನ್ನು ಯೂಸ್ ಮಾಡಿ ನಿಮಗೆ ಬೈದರು, ಅವೆಲ್ಲವನ್ನೂ ಕೇಳಿಸ್ಕೊಂಡು ಕೂಡ ನೀವು ಖುಷಿ ಖುಷಿಯಾಗಿ ಮನೇಲಿ ಆ್ಯಕ್ಟಿವ್ ಆಗಿ ಇರ್ತಾ ಇದ್ರಿ. ಸೊ ಅದೆಲ್ಲ ನಿಮಗೆ ಹೇಗೆ ಡಿಮೋಟಿವೇಟ್ ಮಾಡ್ತಾ ಇತ್ತು, ಅದರಿಂದ ಹೇಗೆ ಓವರ್ಕಮ್ ಮಾಡ್ತಾ ಇದ್ರಿ ನೀವು?
ಅದೇ ಡಿಮೋಟಿವೇಟ್ ಮಾಡಲಿಕ್ಕೆ ನಾನು ಓವರ್ ಥಿಂಕೇ ಮಾಡಲಿಲ್ಲ ಅಲ್ವಾ? ಅದೇ ಎಲ್ಲ ಹೇಳುವಾಗ ಓಕೆ ಸ್ವಲ್ಪ ಟೈಮ್ ಬೇಜಾರಾಗುತ್ತೆ, ನಾವು ಸ್ವಲ್ಪ ಅಳ್ತೀವಿ ಬೇಕಿದ್ದರೆ 5 ನಿಮಿಷ 10 ನಿಮಿಷ ನಂತರ ಅವ್ರು ಎಂತ ಹೇಳಿದರು ಗೊತ್ತಿಲ್ಲ, ನೆನಪಿಲ್ಲ, ಹಾಗೆ ಇತ್ತು. ಲೈಕ್ ಲೈಫಲ್ಲಿ ಹೇಗೆ ಹೋಯಿತು ಅಂದರೆ ಓಕೆ, ಅಲ್ಲಿ 22 ಬೇರೆ ಬೇರೆ ಪರ್ಸ್ನಾಲಿಟೀಸ್ ಇದ್ದರು, ಬೇರೆ ಬೇರೆ ಕಂಟೆಸ್ಟೆಂಟ್ ಇದ್ದರು, ಬೇರೆ ಬೇರೆ ಮೆಂಟಾಲಿಟಿ, ಬೇರೆ ಬೇರೆ ಥಿಂಕಿಂಗ್. ಓಕೆ, ಸೊ ಅಲ್ಲಿ ಇರಲಿಕ್ಕೆ ಅಷ್ಟು ಈಸಿ ಇರಲಿಲ್ಲ. ಬಟ್ ಆದರೂ ಕೂಡ ನನ್ನ ಹೇಗಂದರೆ ನಾನು ಎಂತ ಯಾರು ಹೇಳಿದರೆ ಓಕೆ ಸ್ವಲ್ಪ ನಾನು ಕೂಡ ಒಂದು ಮನುಷ್ಯನೇ ಅಲ್ವಾ, ನನಗೆ ಕೂಡ ಹರ್ಟ್ ಆಗುತ್ತೆ. ಸೊ ಆದರೂ ಕೂಡ ಒಂದು ಸ್ವಲ್ಪ ಹರ್ಟ್ ಆಗಿದ್ರೆ ಕೂಡ ನಾನು ಅದೇ ಕ್ಯಾರಿ ಫಾರ್ವರ್ಡ್ ಮಾಡಲ್ಲ, ನನ್ನ ತಲೆಯಲ್ಲಿಯೇ ಇರಲ್ಲ. ಓ I don't care. ಹಾಗೆ ಆ್ಯಕ್ಚುಲಿ ಲೈಫಲ್ಲಿ ಹಾಗೇನೆ ಇರಬೇಕು. ಯಾಕೆ ಸುಮ್ಮನೆ ಟೆನ್ಷನ್? ಇವತ್ತು ಸ್ವಲ್ಪನೇ ವರ್ಷ ಇರೋದು, ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಇರೋಣ. ನಮಗೆ ಗೊತ್ತಿಲ್ಲ ನಾಳೆ ನಾವು ಇರ್ತೀವಾ ಇಲ್ಲ, ಸುಮ್ಮನೆ ಟೆನ್ಷನ್ ಮಾಡಿ ಯಾಕೆ ನಾವು ಪ್ರೆಸೆಂಟ್ ಹಾಳು ಮಾಡೋದು?
ಸೊ ಬಂದೆ ಏನು ಪ್ರೈಸ್ ಮನಿ ಬರುತ್ತೆ ನಿಮಗೆ, ನೀವು ಸುದೀಪ್ ಸರ್ ಕೇಳಿದ ತಕ್ಷಣ ಸಡನ್ನಾಗಿ ಒಂದು ಏನು ಆಲೋಚನೆ ಇಲ್ಲದೆ ಆ ಒಂದು ಆನ್ಸರ್ ಕೊಟ್ಬಿಡ್ತೀರಾ. ಅದ್ರ ಬಗ್ಗೆ ಹೇಳಿ, ನಿಜವಾಗ್ಲೂ ಏನು ಮಾಡಬೇಕಂತ ಇದೆ ನಿಮ್ಮ ತಲೆಯಲ್ಲಿ, ಏನೇನೆಲ್ಲ ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀರಾ?
20 ಹಸು ಅಂದರೆ ಈಗೇನೆ ಹೇಳಿದ್ದೀನಿ, ಹಸು ಹಾಲು ಎಲ್ಲ ತಗೊಳ್ತೀನಿ ಅಂದರೆ ಅದೆಲ್ಲ ನನಗೆ ಮಾಡಲಿಕ್ಕೆ ಇಷ್ಟ. ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ಮಾಡಲಿಲ್ಲ ಅಲ್ವಾ, ಎಕ್ಸ್ಪೀರಿಯನ್ಸ್ ಮಾಡ್ತೀನಿ. ಇವಾಗಲ್ಲ, ಇವಾಗ ಸದ್ಯದಲ್ಲಿ ದುಡ್ಡು ಇಟ್ಟಿದ್ದೀನಿ. ಇವಾಗ ನಾನು ಸ್ವಲ್ಪ ಬಿಗ್ ಬಾಸಿಂದ ಆಚೆ ಬಂದಿದ್ದೀನಲ್ವಾ, ಇದೇ ಎಂಜಾಯ್ ಮಾಡ್ತೀನಿ ಅಷ್ಟೇ.
ಸೊ ನೆಕ್ಸ್ಟ್ ಬಿಗ್‌ಬಾಸ್ ಆದಮೇಲೆ ಏನಿದೆ, ಏನಾದರೂ ಮತ್ತು ಸೀರಿಯಲ್ಗಳಿಗೆ ಅಥವಾ ರಿಯಾಲಿಟಿ ಶೋಗಳಿಗೆ ಬರಬೇಕು ಅಂತ ಇದೆಯಾ, ಏನಾದರೂ ಇದೆಯಾ, ಪ್ಲ್ಯಾನ್ ಇದೆಯಾ?
ಸೀರಿಯಲೆಲ್ಲ ಇಲ್ಲ, ರಿಯಾಲಿಟಿ ಶೋ ಅಲ್ಲಿ ಇವಾಗ ಸದ್ಯದಲ್ಲಿ ನಾನು ಇವತ್ತೆಂತ ಹೇಳಲ್ಲ. ಯಾಕೆಂದರೆ ಇವತ್ತೇ ಜಸ್ಟ್ ನಾನು ಇವತ್ತೇ ಬಿಗ್‌ಬಾಸ್ ಇದೆ ಉಂಟಲ್ವಾ, ಹ್ಯಾಂಗ್ ಓವರ್, ಬಿಗ್‌ಬಾಸ್ ಹ್ಯಾಂಗ್ ಓವರ್ ನನಗೆ ಬೇಕು ಇವತ್ತು ಸದ್ಯದಲ್ಲಿ. ನಾನು ಇದೇ ಎಂಜಾಯ್ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಸೀರಿಯಲು ಫಿಲ್ಮ್ಗೆ ಆಫರ್ ಏನು ಪ್ಲ್ಯಾನ್ ಏನಿದೆ ಮತ್ತೆ ಲೈಫಲ್ಲಿ?
ನೋ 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 ನಾ ವ್ಲಾಗಿಂಗ್.
ವ್ಲಾಗಿಂಗಲ್ಲೇ ಮತ್ತೆ ಕಂಟಿನ್ಯೂ ಮಾಡಬೇಕು,
ಎಷ್ಟು ದೊಡ್ಡ ಇದೆ ಆಗಿದ್ರೆ ಕೂಡ ನಾವು ನಮ್ಮ ಬುಡ ಮರ್ತೀವ್ಯಾ
ಮರಿಬಾರ್ದು.
ಮರ್ತೀವಾ ಇಲ್ಲ ಅಲ್ವಾ? ಹೇಗ ಕೂಡ ಮೇಲೆ ತಿರುಗಿ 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 ಇಲ್ಲಿಯೇ ಹೋಗಬೇಕು ಅಷ್ಟೇ. ಅಂದರೆ ಇಲ್ಲಿ ಅಲ್ಲ ಅಲ್ಲ, ಅಲ್ಲಿಂದಾನೇ ವ್ಲಾಗಿಂಗ್ ಹೋಗ್ತೀನಿ. ನನ್ನ ವ್ಲಾಗಿಂಗ್ ಕೂಡ ಅಷ್ಟೇ ರೇಟಲ್ಲಿ ಹಾಗೇನೆ ಆಗಿದೆ ಅಲ್ವಾ. ಸೊ ಅಲ್ಲಿ
ಇವಾಗ ಹೊರಗಡೆ ಬಂದಿರೋ ಎಲ್ಲ ಕಂಟೆಸ್ಟೆಂಟ್ಸ್ಗಳನ್ನ ಮೀಟ್ ಆಗೋದು, ಮಾತಾಡ್ಸೋದು, ಮತ್ತು ಅವ್ರ ಜೊತೆಗೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡೋವಂಥದ್ದು ಏನಾದರೂ ಚಾನ್ಸಸ್ ಇದೆಯಾ? ಯಾರನ್ನ ಮೀಟ್ ಮಾಡಬೇಕಂತ ಅಂದ್ಕೊಂಡಿದ್ದೀರಾ?
ಇವತ್ತೇ ಸದ್ಯಕ್ಕೆ ರಘು ಗಿಲ್ಲಿ ರಜತಣ್ಣ ಇದ್ದಾರೆ, ಮಾಲ್ವಣ್ಣ ಇದ್ದಾರೆ, ಅಜ್ಜಿ ಇದ್ದಾರೆ.
ಎಲ್ಲರೂ ಅವರ ಊರಲ್ಲಿ ನಾನು ಹೋಗ್ತೀನಿ, ಕರ್ಕೊಂಡೋಗಿ ಅಲ್ಲ, ನಾನು ಹೋಗ್ತೀನಿ. ಊರಿಗೆ ಹೋಗಿ, ಮುಂಬೈಯಲ್ಲಿ ಹೋಗಿ, ಆಗ ನಂತರ ನಾನು ಉತ್ತರ ಕರ್ನಾಟಕಕ್ಕೆ ಹೋಗ್ತೀನಿ.
Okay, fine, thank you so much and all the best ನಿಮ್ಮ ಫ್ಯೂಚರ್ಗೆ, ನಿಮ್ಮ ವ್ಲಾಗಿಂಗ್ಸ್ಗೆ. ಇದಾಗಿತ್ತು ರಕ್ಷಿತಾ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ವೈದೇಹಿ, Prajavani, ಬೆಂಗಳೂರು.